Audio Jungle.
ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ.
ಎಲ್ಲ ಆಗ್ರಿ ಸರ್, ಸ್ವಲ್ಪ ಎಲ್ಲ ಆಗ್ರಿ.
ಒಂದು ವಿಚಾರ ಹೇಳಿ. ಎಲ್ರಿಗೂ ಶುಭವಾಗಲಿ. ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ, ಪಾಪಣ್ಣ ಅವ್ರಿಗೆ.
ಎಷ್ಟು ಇದಾಗಿದೆ?
800.
800. ಎಲ್ಲ ಮಾಲೂರವರೇನಾ?
ಹಾಂ, ಮಾಲೂರು.
ಬೇರೆ ಕಡೆಯಿಂದ ಬಂದಿದ್ದಾರೆ.
ಬೇರೆ ಕಡೆಯಿಂದ ಬಂದಿಲ್ಲಿರೋರು.
ವಿಲೇಜಸ್ ಅವರು ಇದ್ದಾರೆ.
ಬಂದಿರೋರು ಇಲ್ಲಿದ್ದಾರೆ, ಅವ್ರಿಗೆಲ್ಲ ಇದ್ದಾರೆ. ಹೆಚ್ಚಿನದಾಗಿ ಮಾಲೂರು.
ಕಾಮನ್ ಆಗಿ ಯಾವುದು ಇದಕ್ಕೆ ಇದಾಗಿದ್ದಾರೆ ಅಂದರೆ ಯಾವ ಥರ ತೊಂದರೆಗೆ?
ಅದೆಲ್ಲ ಗೊತ್ತಾಗಲ್ಲ, ಅದೆಲ್ಲ ಡಾಕ್ಟರ್ಸ್ ಇಲ್ಲಿ ನಾವೇನಿದ್ರು ಒಂದೇ.
ಅಲ್ಲ, ಜಾಸ್ತಿ ನಿಮಗೆ ಗೊತ್ತಿರುತ್ತಲ್ವ, ಯಾವುದಕ್ಕೆ ತೋರಿಸ್ಕೋತಾರೆ? ಕಣ್ಣಿಂದ.
ಕಣ್ಣಿಂದು, ಮೂಳೆದು, ಶುಗರು, BP, skin.
ಶುಗರು,
ಏನು ಮಾಡಲ್ಲ ತಾನೇ?
ಮನೋಣ್ಣ.
ಹಂಗೆ ಇಟ್ಕೊಳ್ಳಿ, ಮಡ್ಚಬೇಡಿ. ಟೈಟ್ ಇದೆಯಲ್ಲ, ಬ್ಲಡ್ ಬಂದ್ಬಿಡುತ್ತೆ.
ಅಂದರೆ ಎಷ್ಟು ಜನಕ್ಕೆ ಚೆಕಪ್ ಆಗಿದೆ ಏನು ಸರ್?
ಸುಮಾರು ಇವತ್ತು 2,500ರಿಂದ 3,000 ಜನ ಭಾಗವಹಿಸಿದ್ದಾರೆ. ಅದರಲ್ಲಿ 850 900 ಜನಕ್ಕೆ ಈಗಾಗಲೇ ಸಮಸ್ಯೆ ಕಂಡು ಬಂದಿದೆ. ಅಂಥವ್ರಿಗೆಲ್ಲ ನಾಳೆ ಮಂಗಳವಾರ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಚೆಕಪ್ ಮಾಡಿಸಿ ಅವ್ರು ಮತ್ತೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕರ್ಕೊಂಬರೋಂಥದ್ದು ಆಗುತ್ತೆ. ನಾಳೆ ಕೂಡ ಈ ಒಂದು ಆರೋಗ್ಯ ಶಿಬಿರ ನಾಳೆ ಕೂಡ ಕಂಟಿನ್ಯೂ ಆಗಿ ಇರುತ್ತೆ. ಹಾಗಾಗಿ ಅದು ಒಂದು ಹೇಳಕ್ಕೆ ಬಯಸ್ತೀನಿ. ಹಾಗೆಯೇ ಏನಿವತ್ತು ನಮ್ಮ ಮಾಲೂರು ತಾಲೂಕು ಜನರಿಗೋಸ್ಕರ ಇವತ್ತು ಏನು ಈ ಒಂದು ಆರೋಗ್ಯ ಶಿಬಿರವನ್ನು ಮಾಡಿದ್ದೀವಿ. ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ, ಇದು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ರಿ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಅದಕ್ಕೆ ಅವರ ಒಂದು ಹೆಲ್ತ್ ಆರೋಗ್ಯ ಚೆಕಪ್ ಮಾಡಿಸ್ಕೊಳ್ಳೋ ವಿಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾದೆ ಅಂತ ಹೇಳಕ್ಕೆ ಬಯಸ್ತೀನಿ. ಏನಿವತ್ತು ಡಾಕ್ಟರ್ BR Ambedkar ಅವರ ಸವಿನೆನಪಿನಲ್ಲಿ ಇವತ್ತು ನಮ್ಮ ಗಣರಾಜ್ಯೋತ್ಸವದಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಭಾಳಷ್ಟು ಸಂತೋಷ ಆಗ್ತಾದೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಇಲ್ಲಿವರೆಗೂ ಕಾಮನ್ ಆಗಿ ಯಾವುದು ಪ್ರಾಬ್ಲಮ್ ಅಂತ ಇದಾಗಿದೆ ಸರ್?
ಸುಮಾರು ಮೂಳೆ ನೋವು, ಬೆನ್ನು ನೋವು ಅಂತ ಆ ಥರ ವಿಚಾರಗಳು, ಕೆಲವ್ರಿಗೆ ಹೆಣ್ಮಕ್ಳು ತಾಯಂದ್ರಿಗೆ ಸಮಸ್ಯೆಗಳು ವಿಚಾರಗಳಾಗಿರ್ಬೋದು, ಕೆಲವರು ಕಣ್ಣಿನ ಸಮಸ್ಯೆಗಳು ಬಂದು ಹೇಳೋಂಥದ್ದಾಗಿರ್ಬೋದು, ಸ್ವಲ್ಪ ಜನಕ್ಕೆ ಧೂಳಿನ ಒಂದು ಅಲರ್ಜಿ ಆಗ್ತಾ ಇರೋದಂತಾಗಿರ್ಬೋದು, ಸುಮಾರು ಹಲವಾರು ಕಾಯಿಲೆಗಳು, ಸುಮಾರು ಒಂದು 100-150 ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಇರೋದ್ರಿಂದ ಬನ್ನಿ ಅಧ್ಯಕ್ಷ, ಅದರಲ್ಲಿ ಹಲವಾರು ಸಮಸ್ಯೆಗಳಿರೋದ್ರಿಂದ ಪ್ರತಿಯೊಬ್ಬರು ಇಂಥ ಕಾಯಿಲೆ ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ಪ್ರತಿ ಒಂದೊಂದಕ್ಕೂ ಸಮಸ್ಯೆಗಳಿಗೂ ಬಂದು ಚೆಕಪ್ ಮಾಡಿಸ್ಕೊತಾ ಇರೋದ್ರಿಂದ ಹಲವಾರು ಜನಕ್ಕೂ ಏನೆಲ್ಲ ಡಾಕ್ಟರ್ಸ್ ಬಂದಿದ್ರು ಅದಕ್ಕೆಲ್ಲನೂ ಇವತ್ತು ಬರ್ಕೊಟ್ಟಿದ್ದಾರೆ. ಬರ್ಕೊಟ್ಟು ನಾಳಿದ್ದು ಕರ್ಕೊಂಡೋಗಿ ಅವ್ರಿಗೆ ಚಿಕಿತ್ಸೆ ಕೊಡಿಸಿ ಕರ್ಕೊಂಬರೋಂಥ ಕೆಲಸ ಕೂಡ ಆಗುತ್ತೆ. ನಾಳೆ ಕೂಡ ಈ ಆರೋಗ್ಯ ಶಿಬಿರ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಬ್ಲಡ್ ಎಷ್ಟು ಜನ ಡೊನೇಟ್ ಮಾಡಿದ್ರು?
ಸರ್, ಬ್ಲಡ್ ಎಷ್ಟು?
ಸುಮಾರು ನಾವು ಆರೋಗ್ಯ ಶಿಬಿರವನ್ನು ಫೋಕಸ್ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆರೋಗ್ಯ ಶಿಬಿರವನ್ನು ನಾವು ಫೋಕಸ್ ಮಾಡ್ತಾಯಿದ್ವಿ. ಯಾರೆಲ್ಲ ವಾರಂಟ್ರಿಯಾಗಿ ರಕ್ತದಾನ ಮಾಡೋದಕ್ಕೆ ಬಂದಿದ್ದಾರೋ ಅವರೆಲ್ಲ ಬಂದು ಇವತ್ತು SN ಆಸ್ಪತ್ರೆ ಅವ್ರು ಬಂದಿದ್ದಾರೆ, ಲಯನ್ಸ್ ಆಸ್ಪತ್ರೆ ಅವ್ರು ಬಂದಿದ್ದಾರೆ, ರೋಟ್ರಿ ಅವರು ಬಂದವರೆ, ಈ ಥರ ಜಾಲಪ್ಪ ಆಸ್ಪತ್ರೆ ಅವರು ಬಂದಿದ್ದಾರೆ. ಹಲವಾರು ಜನ ಬಂದಿದ್ದಾರೆ, ಬಂದು ಅವ್ರವ್ರು ವಾರಂಟ್ರಿಯಾಗಿ ಕೊಡ್ತಾ ಇದ್ದಾರೆ.
ಪ್ರತಿ ಗ್ರಾಮ ಪಂಚಾಯತಲ್ಲೂ ಇದೇ ಥರ ದೊಡ್ಡದಾಗಿ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ.
ಏನಿವತ್ತು ನಗರದಲ್ಲಿ ಮಾಡಿದ್ದೀವಿ, ಇವತ್ತು ಬಂದಿರೋದು ಇವತ್ತು ಒನ್ಲಿ ನಾವು ಲಾಂಚ್ ಮಾಡಿರೋದಷ್ಟೇ. ಪ್ರತಿ ಶನಿವಾರ ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಕೂಡ ಈ ಒಂದು ಆರೋಗ್ಯ ಶಿಬಿರ ಇರುತ್ತೆ. ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಒಂದು ಆ ಗ್ರಾಮ ಪಂಚಾಯತಿಯಲ್ಲಿ ಯಾವತ್ತು ಯಾವ ಗ್ರಾಮ ಪಂಚಾಯತಿ ಅಂತ ನಾವು ಆಯ್ಕೆ ಮಾಡ್ಕೊತೀವಿ ಅಂಥ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಊರುಗಳಿಗೂ ವಿಷಯ ತಿಳಿಸಿ ಅಲ್ಲಿನ ಬಸ್ಸು ವ್ಯವಸ್ಥೆ ಮಾಡಿ ಕರ್ಕೊಂಬಂದು ಕರ್ಕೊಂಡು ಹೋಗಿಬಿಡೋಂಥ ಸವಲತ್ತುಗಳು ಕೂಡ ಇರುತ್ತೆ.
ಸರ್, ನಿಮ್ಮ ಚಿಕಿತ್ಸೆ ತೀವ್ರವಾಗಿ ಯಾರಾದರೂ ಏನು ಪ್ರಾಬ್ಲಮ್ ಇರೋರು ಏನು ಗೊತ್ತಾಯ್ತು ಕಂಡು ಬಂತಾರೆ?
ಈಗ ಎಲ್ಲ ಇನ್ನೂ ನಮಗೆ ಗೊತ್ತಾಗಲ್ಲ, ಯಾಕಂದರೆ ನಾವು ಡಾಕ್ಟರ್ಸ್ ಅಲ್ಲ.
ಅಲ್ಲ ಅವರು.
ಡಾಕ್ಟರ್ಸು ಇವತ್ತೇನು ಆ ಚೆಕಪ್ನ ಅವರು ಏನೇನು ವಿಷಯಗಳು ಹೇಳಿರ್ತಾರೆ ಅದು ಅಂಥದ್ದನ್ನೆಲ್ಲ ಬರ್ಕೊಂಡು ಅವ್ರಿಗೇನೆಲ್ಲ ಬರ್ಕೊಟ್ಟಿರ್ತಾರೆ, ನೀವು ಮಂಗಳವಾರ ಬನ್ನಿ ಅಂತೇಳ್ಬಿಟ್ಟು ಹೇಳಿರ್ತಾರೆ. ಹಂಗಾಗಿ ಒಬ್ಬೊಬ್ರಿಗೆ ಒಂದೊಂದು ಸಮಸ್ಯೆಗಳಿರೋದ್ರಿಂದ ಇಂಥ ಸಮಸ್ಯೆನೇ ಅಂತೇಳ್ಬಿಟ್ಟು ಹೇಳಕ್ಕೆ ಬರೋದಿಲ್ಲ.
ಹಾಗಾಗಿ
ಸಮಸ್ಯೆಗಳಿದ್ದವ್ರಿಗೆ ನಿಮ್ಮ ಟ್ರಸ್ಟಿಂದ ಪೂರ್ತಿ ಉಚಿತವಾಗಿ ಇದು ಮಾಡ್ತಾರೆ.
ಇದು ಟ್ರಸ್ಟಿಂದ ಮಾಡ್ತಾ ಇರೋದಲ್ಲ, ನಮ್ಮ
ಸಪ್ತಗಿರಿ ಮೆಡಿಕಲ್
ಸಪ್ತಗಿರಿ ಆಸ್ಪತ್ರೆಯ ಅವ್ರ ಮುಖಾಂತರ ಇದು ಮಾಡ್ತಾ ಇರೋದು. ಅವರು ಕೂಡ ಇವತ್ತು ನಾವು ಉಚಿತವಾಗಿ ಚೆಕಪ್ ಆಗಿರ್ಬೋದು, ಉಚಿತವಾಗಿ ಟ್ರೀಟ್ಮೆಂಟ್ ಆಗಿರ್ಬೋದು, ನಾವೆಲ್ಲ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡು ಆಲ್ಮೋಸ್ಟ್ ಮಿನಿಮಮ್ ಒಂದು 70% ಏನೇ ಒಂದು 2 ಲಕ್ಷ 3 ಲಕ್ಷ ಆಯ್ತಂದರೆ ಸಣ್ಣ ಪುಟ್ಟ ಒಂದು ಏನು ಮೆಡಿಷನ್ಗಾಗಿರ್ಬೋದು ಸಣ್ಣ ಪುಟ್ಟ ಖರ್ಚಿರುತ್ತೆ ಹೊತ್ತು. ಈಗ IC ಬೇಕಾದರೆ ಫ್ರೀ ಇರುತ್ತೆ, ಅಥವಾ ಆಪ್ರೇಷನ್ ಬೇಕಾ ಫ್ರೀ ಇರುತ್ತೆ, ಈ ಥರ ಕ್ಯಾನ್ಸರ್ ಆಗಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ಸಂಪೂರ್ಣವಾಗಿ ಫ್ರೀ ಇರುತ್ತೆ. ಹಾಗಾಗಿ 70% ಅಂತ ಹೇಳ್ಬೋದು. ಇನ್ನೂ ಒಂದು 30% ಅಂದರೆ ಸಣ್ಣ ಪುಟ್ಟ ಖರ್ಚುಗಳು ಇರುತ್ತೆ. ಆದರೆ ಮಿನಿಮಮ್ 70% ಖರ್ಚು ಉಚಿತವಾಗಿ ಹಾಸ್ಪಿಟ್ಲ್ ಕಡೆಯಿಂದ ಮಾಡ್ತಾರೆ. ನಾವು ಇಲ್ಲಿನ ವ್ಯವಸ್ಥೆಗಳು ಏನಾಗಬೇಕು, ನಮ್ಮ ಮುಖಂಡರುಗಳು ಎಲ್ಲರೂ ವಾರಂಟಿಯರ್ಸ್ ನಿಂತ್ಕೊಂಡು ಇಲ್ಲಿ ಅವ್ರಿಗೇನು ಸಹಕಾರ ಕೊಡಬೇಕು, ಆ ಸಹಕಾರ ನಮ್ಮ ಮಾಲೂರು ತಾಲೂಕು ಜನ ನಮ್ಮ ಮುಖಂಡರುಗಳೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಜನ ಕೂಡ ಸಹಕರಿಸ್ತಾ ಇದ್ದಾರೆ. ನಿಜಕ್ಕೂ ಒಂಥರ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮನ ಪ್ರತಿ ವಾರ ಶನಿವಾರ ಭಾನುವಾರ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಪ್ರಭಾಕರ್ ಅವ್ರ ನೇತೃತ್ವದಲ್ಲಿ ಮಾಡ್ತೀವಿ. ಧನ್ಯವಾದಗಳು.
ಶಿಬಿರ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸವಿನೆನಪಿನಲ್ಲಿ ಗಣರಾಜ್ಯೋತ್ಸವ ದಿನದಂದು ಸ್ವಾಭಿಮಾನ ಜನತಾ ಪಕ್ಷದ ಸಂಸ್ಥಾಪಕರು, ನಮ್ಮೆಲ್ಲರ ನಾಯಕರಾಗಿರುವಂಥ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತೇನು ಸಪ್ತಗಿರಿ ಮೆಡಿಕಲ್ ಕಾಲೇಜ್ನವರು ನಮಗೆ ಒಂದು ವರ್ಷ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಏನು ಉಚಿತ ಶಿಬಿರಗಳನ್ನು, ಆರೋಗ್ಯ ಶಿಬಿರಗಳನ್ನು ಮಾಡಲಿಕ್ಕೆ ಒಂದು ವರ್ಷದ ಕಾಲ ನಮಗೆ ಸಂಪೂರ್ಣವಾಗಿ ಮಾಡಿಕೊಡ್ತೀವಿ ಅಂತ ನಮಗೆ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಇವತ್ತು ನಾವು ಈ ಒಂದು ನಗರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಉದ್ಘಾಟನೆ ಮಾಡಿ ಭಾಳಷ್ಟು ಜನ ಇವತ್ತು ಈ ಒಂದು ಶಿಬಿರಕ್ಕೆ ಏನು ಉಚಿತವಾಗಿ ಆರೋಗ್ಯ ಶಿಬಿರಕ್ಕೆ ಬಂದಿದ್ದಾರೆ. ಭಾಳಷ್ಟು ಬಂದು ಇವತ್ತು ಪ್ರತಿಯೊಬ್ಬರನ್ನು ತೋರಿಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳವಾರ ಇಲ್ಲಿಗೆ ಬಸ್ ಬರ್ತದೆ, ಬಸ್ಸಲ್ಲಿ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಸಪ್ತಗಿರಿ ಮೆಡಿಕಲ್ ಕಾಲೇಜವ್ರು ಮಾಡ್ತಾರೆ. ಅವ್ರು ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ವಾಪಸ್ ಕರ್ಕೊಂಬಂದು ಬಿಡುವಂಥದ್ದು ಕೆಲಸನೂ ಅವರೇ ಮಾಡ್ತಾರೆ. ನಾವು ಅವ್ರ ಜೊತೆಲಿ ಇರ್ತೀವಿ, ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ.
ನಾಳೆ ಕೂಡ
ಹಾಗೆಯೇ ಇವತ್ತು ಇಡೀ ತಾಲೂಕಲ್ಲಿ ಎಲ್ಲ ಪಂಚಾಯತಿಗಳಲ್ಲಿ ಇವತ್ತು ಈ ಒಂದು ಶಿಬಿರವನ್ನು ಶನಿವಾರ ಮತ್ತು ಭಾನುವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ.
ಒಂದು ವಾರಕ್ಕೊಂದು
ಈ ಒಂದು ವಾರಕ್ಕೊಂದು, ವಾರಕ್ಕೆ ಶನಿವಾರ ಭಾನುವಾರ ಒಂದು ವಾರಕ್ಕೊಂದು ಪಂಚಾಯತಿ, ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಇಡೀ ತಾಲೂಕಿನಲ್ಲಿ ಇವತ್ತು ಕರಪತ್ರ ಹಂಚಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಏನು ಯಾವ್ಯಾವ ಪಂಚಾಯತಿಯಲ್ಲಿ ನಾವು ಮಾಡ್ತೀವಿ ಅಂತ ದಿನಾಂಕ ನಿಗದಿ ಮಾಡಿ ಆ ದಿನಾಂಕದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಅಲ್ಲಿ ಇವತ್ತೇನು ಇಲ್ಲಿ ಯಾವ ಯಾವ ರೀತಿ ಕಾರ್ಯಕ್ರಮ ಇತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ, ಯಶಸ್ವಿಗೊಳಿಸ್ತೀವಿ. ತಾವು ತಮ್ಮೊಂದಿಗೆ ನಮ್ಮೊಂದಿಗೆ ಇದ್ದು ಸಹಕಾರವನ್ನು ಕೊಡಬೇಕು ಅಂತ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಜನ 25 ಜನ ಡಾಕ್ಟರ್ಸು, ನರ್ಸಸ್ಸು ಎಲ್ಲ ಟೋಟಲ್ ಒಂದು 40 ಜನವರೆಗೂ ಭಾಗವಹಿಸಿದ್ದಾರೆ ಇದರಲ್ಲಿ.
ತಪಾಸಣೆಗೆ ಸುಮಾರು 2,500ರಿಂದ 3,000 ಜನ ಭಾಗವಹಿಸಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ.
ಬರೀ ಮಾಲೂರು ಮಾತ್ರ ಇದಾಗಿದೆ ಸರ್, ಇಲ್ಲ ಆಲ್ರೌಂಡ್ ಇದಾಗಿದ್ದಾರೆ?
ಮಾಲೂರು ತಾಲೂಕು, ಮಾಲೂರು ತಾಲೂಕು. ಅದರಲ್ಲಿ ಪ್ರಮುಖವಾಗಿ ನಗರ. ಇವತ್ತು ನಗರದಲ್ಲಿ ಇವತ್ತು ಲಾಂಚ್ ಮಾಡ್ತಾರೆ ಅಂದ್ರೆ ನಗರ ಭಾಗದವರು ಹೆಚ್ಚಾಗಿ ಬಂದಿರ್ತಾರೆ. ಆ ಗ್ರಾಮ ಪಂಚಾಯತಿಗಳಲ್ಲಿ, ಆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಮಾಡಿದಾಗ ಅಲ್ಲಿನ ಜನಕ್ಕೆ ಅಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ಅಲ್ಲೇ ವ್ಯವಸ್ಥೆ ಮಾಡ್ತೀವಿ.
Thank you sir.
Operation ಆಗಿರ್ಬೋದು, ಪ್ರತಿಯೊಂದು. ಇವತ್ತೇನು ನಾವು ಕ್ಯಾಂಪ್ ಮಾಡಿದ್ದೀವೋ, ಇವತ್ತೇನು 3,000 ಜನ ಭಾಗವಹಿಸಿದಾರೋ ಅವ್ರಿಗೆಲ್ಲ ಉಚಿತವಾಗಿ ಆಪ್ರೇಷನ್ ಏನು ಹಿಡಿದು ಎಲ್ಲನೂ ಉಚಿತವಾಗಿ ಕೊಡ್ತಾರೆ. ನಾವು ಅವ್ರಿಗೆ ಸಹಕಾರ ಕೊಡ್ಬೇಕಾ ಬೇಡವಾ? ನೀವು ಇಲ್ಲಿ ಇದ್ಕೊಂಡು ನೀವು ನಮ್ಗೆ ಮೊದಲೇ ಕೇಳಿದಿದ್ರೆ ನಿಮಗೆಲ್ಲ ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ವಿ. ಏನೆಲ್ಲ ಬೇಕೋ ಅವೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ. ಮಾಡೋಣ, ದಯವಿಟ್ಟು ಖಂಡಿತ ಮಾಡೋಣ. Thank you.
ಪೂರ್ತಿ ವಿಜಯ್ ಕುಮಾರ್ ಅವರೇ ಇದನ್ನ
30,000 ಮಾಡ್ತೀವಿ ಸರ್. ಆಮೇಲೆ ಆಮೇಲೆ ಕೊಡೋಣ.
ಆಮೇಲೆ ಕೊಡಿ.
ಆಮೇಲೆ ಕೊಡೋಣ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಇದೇ ಸಾಕು.
Thank you ಬಂದಿದ್ದು. ಇವ್ರಿಗೆ ಇಟ್ಕೊಳ್ಳಪ್ಪ ಫೋಟೋ. ನಾವು ಈ ಸರಿ.